ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಆದಿಶೇಷನಿಗೆ ಬ್ರಹ್ಮನು ವರಗಳನ್ನು ಕೊಟ್ಟುದು, ಬ್ರಹ್ಮನು ಬ್ರಹ್ಮನು ಭೂಭಾರವನ್ನು ವಹಿಸಲು ಆದಿಶೇಷನಿಗೆ ಆಜ್ಞೆಯನ್ನು ಕೊಟ್ಟುದು ಎಂಬ ಮೂವತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಶೌನಕನು ಶೌನಕನು ಹೇಳುತ್ತಾನೆ, ಓ ಸೂತಪುತ್ರ, ಮಹಾವೀರ್ಯವುಳ್ಳ ಸರ್ಪಗಳ ಹೆಸರನ್ನೆಲ್ಲ ಹೇಳಿದೆಯಷ್ಟೇ. ತಾಯಿಯಾದ ಕದ್ರುವಿನ ಘೋರ ಶಾಪವನ್ನು ಕೇಳಿದ ಮೇಲೆ ಆ ಸರ್ಪಗಳೇನು ಹೇಳಿದವು, ಆ ವೃತ್ತಾಂತವನ್ನು ತಿಳಿಸಬೇಕು ಎಂದನು. ಅದಕ್ಕೆ ಆ ಸೂತನು, ಮಹರ್ಷಿಗಳೇ ಕೇಳಿರಿ, ಮಾತೃಶಾಪವನ್ನು ಕೇಳಿದೊಡನೆ ಆ ಸರ್ಪಗಳಲ್ಲಿ ಪ್ರಮುಖನು ಮಹಾತ್ಮನು ಯಶಸ್ವಿಯೂ ಆದ ಆದಿಶೇಷನು ತನ್ನ ತಾಯಿಯಾದ ಕದ್ರುವನ್ನು ಬಿಟ್ಟು ವನಕ್ಕೆ ಹೋಗಿ ವಿರಕ್ತಿಯಿಂದ ಕೇವಲ ವಾಯುಭಕ್ಷಕನಾಗಿ ದೊಡ್ಡ ನಿಯಮವನ್ನು ಹಿಡಿದು ಉಗ್ರ ತಪಸ್ಸನ್ನು ಆರಂಭಿಸಿದನು. ಅಲ್ಲದೆ ಅವನು ಗಂಧಮಾದನ ಪರ್ವತ, ಬದರಿಕಾಶ್ರಮ, ಗೋಕರ್ಣ, ಪುಷ್ಪ ಪುಷ್ಪರಾರಣ್ಯ, ಹಿಮವಂತದ ತಪ್ಪಲು ಈ ಮೊದಲಾದ ಪವಿತ್ರ ಸ್ಥಳಗಳಿಗೂ ಅಲ್ಲಲ್ಲಿ ಇರುವ ಪುಣ್ಯಕ್ಷೇತ್ರ ತೀರ್ಥಗಳಿಗೂ ಏಕಾಕಿಯಾಗಿ ಸುತ್ತುತ್ತಾ ಬಹಳ ನಿಯಮದಿಂದ ಇಂದ್ರಿಯವನ್ನಡಗಿಸಿ ತಪೋನಿರತನಾಗಿದ್ದನು. ಹೀಗೆ ಆದಿಶೇಷನು ಮುನಿಯಾಗಿ ಜಟಾವಲ್ಕಲಗಳನ್ನು ಧರಿಸಿ ಉಗ್ರ ತಪಸ್ಸಿನಲ್ಲಿ ದೇಹವನ್ನು ದಂಡಿಸಿದುದರಿಂದ ಅವನ ದೇಹವೆಲ್ಲವೂ ಕೃಶವಾಗಿ ಅವನ ಮೈಯೆಲ್ಲವೂ ಮಾಂಸ ತೊಗಲು ಇವುಗಳ ಇವೆಲ್ಲ ಒಣಗಿ ಮೈ ಅವನ ಮೈ ಮೈಯೆಲ್ಲವೂ ಮಾ ಮಾಂಸ ತೊಗಲು ಇವೆಲ್ಲ ಒಣಗಿ ನಿಸ್ಸಾರವಾದವು. ಈ ಸ್ಥಿತಿಯನ್ನು ನೋಡಿದ ಪಿತಾಮಹನಾದ ಬ್ರಹ್ಮನು ಅವನಲ್ಲಿಗೆ ಬಂದು, ಆದಿಶೇಷ, ಇದೇನು ನೀನು ಮಾಡುವುದು? ಪ್ರಜೆಗಳ ಕ್ಷೇಮವನ್ನು ನೀನು ಯೋಚಿಸಬೇಡವೇ? ನೀನು ಈ ನಿನ್ನ ತೀವ್ರ ತಪಸ್ಸಿನಿಂದ ಪ್ರಾಣಿಗಳನ್ನೆಲ್ಲ ದಹಿಸುತ್ತಿರುವೆಯಲ್ಲ, ನಿನ್ನ ಉದ್ದೇಶವೇನೋ ಅದನ್ನಾದರೂ ನನಗೆ ತಿಳಿಸು, ನಾನು ಈಡೇರಿಸಿಕೊಡುವೆನು ಎಂದನು. ಆಗ ಆ ಶೇಷನು, ಪಿತಾಮಹ, ನನ್ನ ಸಹೋದರರೆಲ್ಲರೂ ಕೇವಲ ಮೂಢಬುದ್ಧಿಯುಳ್ಳವರು. ಅವರ ಸಹವಾಸದಲ್ಲಿ ಇರುವುದು ನನಗೆ ಸರ್ವಥಾ ಸಹಿಸಲಿಲ್ಲ. ಆದುದರಿಂದ ನಾನು ಏಕಾಕಿಯಾಗಿ ಹೊರಟು ಬಂದೆನು. ಇದಕ್ಕೆ ನೀನು ಅಡ್ಡಿ ಮಾಡದೆ ಅನುಮತಿಸಬೇಕು. ಆ ನನ್ನ ಸಹೋದರರು ಯಾವಾಗಲೂ ಒಬ್ಬರನ್ನೊಬ್ಬರು ಶತ್ರುಗಳಂತೆ ಭಾವಿಸಿ ಅನ್ಯೋನ್ಯವಾಗಿ ಅಸೂಯೆಯಿಂದ ಕುದಿಯುತ್ತಿರುವರು. ಅಂಥವರನ್ನು ಕಣ್ಣಿಂದಲೂ ನೋಡಬಾರದೆಂದೇ ನಾನು ಇತ್ತಲಾಗಿ ಹೊರಟು ಬಂದೆನು. ಅಲ್ಲದೆ ನಮ್ಮ ಮಲತಾಯಿಯಾದ ವಿನತೆಯನ್ನು ಅವಳ ಮಕ್ಕಳನ್ನು ಕಂಡರೆ ಅವರಿಗಾಗದು. ಅವರ ಮೇಲ್ಮೆಯನ್ನು ನಮ್ಮವರು ಸಹಿಸಲಾರರು. ವಿನತಾ ಪುತ್ರನಾದ ಗರುಡನು ನಮಗೆ ಒಡಹುಟ್ಟಿದವನಾದರೂ ಅವನಲ್ಲಿ ಯಾವಾಗಲೂ ಅವರು ದ್ವೇಷವನ್ನೇ ಕಾರುತ್ತಿರುವರು.
ನಮ್ಮ ತಂದೆಯಾದ ಕಶ್ಯಪನು ಆ ಗರುಡನಿಗೆ ಅನೇಕ ವರಗಳನ್ನು ಕೊಟ್ಟಿರುವುದರಿಂದ ನಮಗಿಂದ ನಮಗಿಂತಲೂ ಅವನು ಮಹಾಬಲಾಢ್ಯನೇ. ಇಂತಹವನಲ್ಲಿ ದ್ವೇಷವನ್ನು ಬೆಳೆಸಿಕೊಂಡ ಆ ನನ್ನ ಸಹೋದರರ ಸಂಬಂಧವೇ ನನಗೆ ಬೇಡವೆಂದು ನಾನು ಹೊರಟು ಬಂದೆನು. ಇಲ್ಲಿ ನಾನು ತಪಸ್ಸು ಮಾಡಿ ಮತ್ತೊಂದು ಜನ್ಮದಲ್ಲಿಯಾದರೂ ಅವರೊಡನೆ ನನಗೆ ಸಂಬಂಧವಿಲ್ಲದಿರಲೆಂದು ಇಲ್ಲಿ ದೇಹತ್ಯಾಗ ಮಾಡಲು ಎಳಸಿರುವೆನು ಎಂದನು. ಅದಕ್ಕೆ ಬ್ರಹ್ಮನು, ನಿನ್ನ ಸಹೋದರರ ನಡತೆಗಳನ್ನು ತಾಯಿಯಲ್ಲಿ ತಪ್ಪಿ ನಡೆದ ಅವರಿಗೆ ಮುಂದೆ ಮಹಾಭಯವು ಪ್ರಾಪ್ತವಾಗಿರುವುದನ್ನು ನಾನು ಬಲ್ಲೆನು. ಆದರೇನು, ಇದಕ್ಕೆ ಪರಿಹಾರವು ಮೊದಲೇ ನಿಶ್ಚಿತವಾಗಿದೆ. ನಿನ್ನ ಸಹೋದರರ ವಿಷಯವಾಗಿ ನೀನು ವ್ಯಸನ ಪಡಬೇಡ. ನಿನಗೆ ಬೇಕಾದ ವರಗಳನ್ನು ಕೇಳು, ಕೊಡುವೆನು. ಈಗ ನಾನು ನಿನ್ನಲ್ಲಿ ವಿಶೇಷ ಪ್ರೀತಿಗೊಂಡಿರುವೆನು. ಏಕೆಂದರೆ ನಿನ್ನ ಸಹೋದರರಂತಿಲ್ಲದೆ ನಿನ್ನ ಬುದ್ಧಿಯು ಯಾವಾಗಲೂ ಧರ್ಮವನ್ನೇ ಅನುಸರಿಸುತ್ತಿರುವುದು. ಈ ವಿಧವಾದ ಬುದ್ಧಿಯೇ ನಿನಗೆ ಎಂದೆಂದಿಗೂ ಸ್ಥಿರವಾಗಿರಲಿ ಎಂದನು. ಆಗ ಶೇಷನು, ದೇವ, ನನಗೆ ಬೇಕಾದ ವರವೇ ಅದು. ನನ್ನ ಬುದ್ಧಿಯು ಯಾವಾಗಲೂ ಧರ್ಮದಲ್ಲಿಯೂ ಶಾಂತಿಯಲ್ಲಿಯೂ ತಪಸ್ಸಿನಲ್ಲಿಯೂ ಉತ್ಸಾಹಗೊಂಡಿರುವಂತೆ ನೀನು ಅನುಗ್ರಹಿಸು ಎಂದನು. ಆಗ ಬ್ರಹ್ಮನು, ಓ ಸರ್ಪರಾಜ, ನಿನ್ನ ಮನೋಜಯಕ್ಕೆ ನಾನು ಮೆಚ್ಚಿದೆನು. ಪ್ರಜೆಗಳಿಗೆ ಹಿತವಾದ ಕಾರ್ಯವೊಂದನ್ನು ನಾನು ನಿನಗೆ ಹೇಳುವೆನು, ಅದರಂತೆ ನೀನು ನಡೆಸಬೇಕು. ಅನೇಕ ಪರ್ವತಗಳಿಂದಲೂ ವನಗಳಿಂದಲೂ ಸಮುದ್ರಗಳಿಂದಲೂ ಗ್ರಾಮ ನಗರಗಳಿಂದಲೂ ಉದ್ಯಾನಗಳಿಂದಲೂ ತುಂಬಿ ಅವುಗಳ ಭಾರದಿಂದ ಅತ್ತಿ ತೂಗಾಡಿ ಬಳುಕುತ್ತಿರುವ ಈ ಭೂಮಿಯನ್ನು ನೀನು ನಿನ್ನ ತಲೆಯಲ್ಲಿ ಅಲ್ಲಾಡದಂತೆ ಸ್ಥಿಮಿತವಾಗಿ ವಹಿಸುತ್ತಿರು ಎಂದನು. ಅದಕ್ಕೆ ಆ ಶೇಷನು, ಓ ಪಿತಾಮಹ, ನಾನು ಈ ಭೂಮಿಗೆ ಮಾತ್ರವಲ್ಲದೆ ಸಕಲ ಲೋಕಗಳಿಗೂ ಸಕಲ ಪ್ರಾಣಿಗಳಿಗೂ ಪ್ರಭು, ಎಲ್ಲರಿಗೂ ವರಪ್ರದನು. ಬ್ರಹ್ಮದೇವನಾದ ನಿನ್ನ ಆಜ್ಞೆಗೆ ಪ್ರತಿಯುಂಟೆ, ಹಾಗೆಯೇ ಮಾಡುವೆನು. ಈ ಭೂಮಿಯನ್ನು ಅಲ್ಲಾಡದಂತೆ ನನ್ನ ತಲೆಯಲ್ಲಿ ಧರಿಸುವೆನು. ಭೂಮಿಯು ಅದಕ್ಕಾಗಿ ನನಗೆ ಮಾರ್ಗವನ್ನು ಕೊಡುವಂತೆ ಮಾಡು ಎಂದನು. ಆಗ ಬ್ರಹ್ಮನು, ಆದಿಶೇಷ, ನೀನು ಈ ಭೂಮಿಯ ಕೆಳಭಾಗಕ್ಕೆ ಪ್ರವೇಶಿಸು. ಭೂಮಿಯು ತಾನಾಗಿಯೇ ನಿನಗೆ ದಾರಿಯನ್ನು ಕೊಡುವುದು. ನೀನು ಈ ಭೂಮಿಯನ್ನು ಧರಿಸುವುದರಿಂದ ನನಗೆ ಬಹಳ ಪ್ರಿಯವನ್ನು ಉಂಟು ಮಾಡಿದಂತಾಗುವುದು ಎಂದನು. ಒಡನೆಯೇ ಆದಿಶೇಷನು ದಾರಿಯನ್ನು ಮಾಡಿಕೊಂಡು ಭೂಮಿಯ ಕೆಳಕ್ಕೆ ಹೋಗಿ ಸಮುದ್ರಾವೃತವಾದ ಭೂಮಿಯನ್ನು ನಾಲ್ಕು ಕಡೆಗಳಿಂದಲೂ ಎತ್ತಿ ಹಿಡಿದು ತನ್ನ ತಲೆಯ ಮೇಲೆ ನಿಶ್ಚಲವಾಗಿರುವಂತೆ ನಿಲ್ಲಿಸಿಕೊಂಡನು. ಆಗ ಬ್ರಹ್ಮನು ಅವನ ಕಾರ್ಯಕ್ಕೆ ಸಂತೋಷಪಟ್ಟು ಶೇಷನನ್ನು ಕುರಿತು, ನಾಗರಾಜ, ನೀನು ಅಸಹಾಯಕನಾಗಿ ಈ ಭೂಮಿಯನ್ನು ಅಸಹಾಯಕನಾಗಿ ಈ ಭೂಮಿಯನ್ನು ನಿನ್ನ ಸಹಸ್ರ ಶಿರಸ್ಸುಗಳಿಂದ ಹೊತ್ತು ಅಲ್ಲಾಡದಂತೆ ಇದನ್ನು ಧರಿಸಿರುವುದರಿಂದ ಸೃಷ್ಟಿಕರ್ತನಾದ ನನ್ನಂತೆಯೂ ಲೋಕಪಾಲಕನಾದ ಇಂದ್ರನಂತೆಯೂ ನೀನು ಪ್ರಜೆಗಳನ್ನು ರಕ್ಷಿಸಿದವನಾದೆ. ಆದುದರಿಂದ ನೀನು ಶೇಷನೆಂದು ಧರ್ಮದೇವನೆಂದು ಪ್ರಖ್ಯಾತನಾಗು ಎಂದನು. ಅದು ಮೊದಲು ಆದಿಶೇಷನು ಬ್ರಹ್ಮಾಜ್ಞೆಯಿಂದ ಭೂಭಾರವನ್ನು ಭರಿಸುತ್ತಾ ಭೂಮಿಯ ಕೆಳಗಿರುವನು. ವಿನತಾ ಪುತ್ರನಾದ ಗರುಡನನ್ನು ಬ್ರಹ್ಮನು ಆದಿಶೇಷನಿಗೆ ಸಹಾಯಕನನ್ನಾಗಿ ಕೊಟ್ಟನು. ಹೀಗೆ ಆದಿಶೇಷನು ಭೂಭಾರವನ್ನು ವಹಿಸುವುದಕ್ಕಾಗಿ ಹೊರಟು ಹೋದ ಮೇಲೆ ಮಹಾಬಲಾಢ್ಯನಾದ ವಾಸುಕಿಯು ದೇವರಾಜ್ಯದಲ್ಲಿ ಇಂದ್ರನು ಹೇಗೋ ಹಾಗೆ ನಾಗರಿಂದ ನಾಗರಾಜ್ಯದಲ್ಲಿ ಅಭಿಷೇಕಿಸಲ್ಪಟ್ಟನು. ಇದು ಮೂವತ್ತ ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.